ಟಾಪ್ ಕ್ವಾಲಿಟಿ ಎರಡು ಜನ ರಾತ್ರಿ ನಮಗೆ ಗೊತ್ತಾಯ್ತು ಇಮಿಡಿಯೇಟ್ ಕಳ್ಸಿಕೊಟ್ಟಿದೀವಿ ನಾನು ಬಂದ ಮೇಲೆ ಹೋಗ್ತೀನಿ ಎಲ್ಲರಿಗು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಎಲ್ಲರೂ ಫೀಲ್ಡಲ್ಲಿ ಇದಾರೆ ಎಲ್ಲರೂ ಅಟೆಂಡ್ ಮಾಡ್ತಿದ್ದಾರೆ ಯಾರು ಗಾಬರಿ ಬಾಡ್ಕೋಬೇಕಾಗಿಲ್ಲ ನಮ್ಮ ಪ್ರಯಾರಿಟಿ ಜನತಾ ಆಸ್ತಿ ಅವರ ಜೀವ ಉಳಿಸ್ಲಿಕ್ಕೆ ಮತ್ತು ಎಲ್ಲ ಕೂಡ ಕೂಡ ಸಂಪರ್ಕಗಳನ್ನು ಕರೆಕ್ಟಾಗಿ ವ್ಯವಸ್ಥೆ ಮಾಡಲಿಕ್ಕೆ ಸೊ ಅದಕ್ಕೆ ನಾವು ಬದ್ಧವಾಗಿದ್ದೇವೆ ಮುಖ್ಯಮಂತ್ರಿಗಳು ಕೆಲವು ಸ್ಪಾಟ್ಗಳೆಲ್ಲ ನಾಳೆ ವಿಸಿಟ್ ಮಾಡ್ತೇನೆ ನಾನು ಕೆಲವು ರಾತ್ರಿಗಳ ವಿಸಿಟ್ ಮಾಡಿದ್ದೀನಿ ನಾವು ಎಲ್ಲೇ ಇದ್ಲಿ ಏನೇ ಇರಲಿ ನಮ್ಮ ಡ್ಯೂಟಿನ ಬೆಂಗಳೂರು ಗೌರವನ ಕಾಪಾಡೋಕ್ಕೆ ಎಲ್ಲಿರಬೇಕು ಎಲ್ಲ ಮಾಡ್ತೀವಿ ಬಗ್ಗೆ ಬಿಜೆಪಿ ಟ್ರೋಲ್ ಮಾಡ್ತಾ ಅವರೆಲ್ಲ ನೋಡಿರಿ ಬಿ ಜೆ ಪಿ ಎಕ್ ಮುಳುಗ್ತಾ ಇದೆ ಅಂತಂದರೆ ಪ್ರಕೃತಿನ ಅವ್ರು ನಿಲ್ಸಕ್ಕೆ ಅವ್ರ ಕೈಯಲ್ಲಿ ಯಾರು ನಿಲ್ಸೋಕ್ಕಾಗಲ್ಲ ಇಲ್ಲಿ ಅವರೆಲ್ಲ ಮಾಡ್ಲಿ ಅವ್ರು ಟ್ರೋಲ್ ನಮ್ಮ ಡ್ಯೂಟಿ ಅವ್ರು ಟೀಕೆ ಮಾಡ್ತಾ ಇರಲಿ ನಮ್ಮ ಡ್ಯೂಟಿ ನಾವು ಮಾಡ್ತಾ ಇರ್ತೀವಿ ನಾನು ಮಳೆ ಬರ್ಲಿ ಯಾರು ಏನಾರು ಬೈಲಿ ನನಗೆ ಈ ಜಾಸ್ತಿ ಮಳೆ ಬಂದಷ್ಟು ನಮ್ಮ ರಾಜ್ಯಕ್ಕೆ ಒಳ್ಳೇದು ಎಲ್ಲ ಮಾಡ್ತಾ ಇದೀವಿ ನಡೀತಾ ಇದೆ ಅದಕ್ಕೆ ಪರ್ಮನೆಂಟ್ ಕಾಂಕ್ರೀಟ್ ಒಳಗೆ ಮಾಡಿಸ್ತಾ ಇದ್ದೀವಿ